ಹರಿ ಓಂ. ಎಲ್ಲರಿಗೂ ಸೌಂದರ್ಯ ಲಹರಿ ಕಲಿಕಾ ವರ್ಗಕ್ಕೆ ಸ್ವಾಗತ. ಸ್ವಾಗತವನ್ನು ಬಯಸುವವರು ಶೈಲಜಾ ಜಗನ್ನಾಥ್ ಮತ್ತು
ಆಶಾ ಮಹೇಶ್.
ಹರಿ ಓಂ. ಈಗ ನಾವು ಎಪ್ಪತ್ತೆರಡನೇ ಶ್ಲೋಕವನ್ನು ಅಭ್ಯಾಸ ಮಾಡೋಣ. ಸಮಂ ದೇವಿ ಸ್ಕಂದದ್ವಿಪವದನ ಪೀತಂ ಸ್ತನಯುಗಂ ತವೇದಂ ನಃ ಖೇದಂ ಹರತು ಸತತಂ ಪ್ರಸ್ನುತಮುಖಂ. ಯದಾ ಲೋಕ್ಯಾಶಂಕಾಕುಲಿತಹೃದಯೋ ಹಾಸಜನಕಃ ಸ್ವಕುಂಭೌ ಹೇರಂಬಃ ಪರಿಮೃಶತಿ ಹಸ್ತೇನ ಝಡಿತಿ. ಹರಿ ಓಂ. ಇಲ್ಲಿ ಮೂರನೇ ಸಾಲಿನಲ್ಲಿ ಯದಾಲೋಕ್ಯ ಶಂಕಾಕುಲಿತ ಹೃದಯೋ ಅಲ್ಲಿ ತನಕ ಒಟ್ಟಿಗೆ ಹೇಳಬೇಕು. ಆಮೇಲೆ ಸ್ಮಾಲ್ ಪಾಸ್ ಕೊಟ್ಟು ಹಾಸಜನಕ ಹೇಳಬೇಕು. ಸಮಂ ದೇವಿ ಸ್ಕಂದ
ಸಮಂ ದೇವಿ ಸ್ಕಂದ
ದ್ವಿಪವದನ ಪೀತಂ ಸ್ತನಯುಗಂ
ದ್ವಿಪವದನ ಪೀತಂ ಸ್ತನಯುಗಂ
ತವೇದಂ ನಃ ಖೇದಂ
ತವೇದಂ ನಃ ಖೇದಂ
ಹರತು ಸತತಂ ಪ್ರಸ್ನುತಮುಖಂ.
ಹರತು ಸತತಂ ಪ್ರಸ್ನುತಮುಖಂ.
ಯದಾ ಲೋಕ್ಯಾಶಂಕಾ
ಯದಾ ಲೋಕ್ಯಾಶಂಕಾ
ಕುಲಿತಹೃದಯೋ ಹಾಸಜನಕಃ
ಕುಲಿತಹೃದಯೋ ಹಾಸಜನಕಃ
ಸ್ವಕುಂಭೌ ಹೇರಂಬಃ
ಸ್ವಕುಂಭೌ ಹೇರಂಬಃ
ಪರಿಮೃಶತಿ ಹಸ್ತೇನ ಝಡಿತಿ.
ಪರಿಮೃಶತಿ ಹಸ್ತೇನ ಜಟಿತಿ.
ಸಮಂ ದೇವಿ ಸ್ಕಂದದ್ವಿಪವದನಪೀತಂ ಸ್ತನಯುಗಂ
ಸಮಂ ದೇವಿ ಸ್ಕಂದದ್ವಿಪವದನಪೀತಂ ಸ್ತನಯುಗಂ
ತವೇದಂ ನಃ ಖೇದಂ ಹರತು ಸತತಂ ಪ್ರಸ್ನುತಮುಖಂ.
ತವೇದಂ ನಃ ಖೇದಂ ಹರತು ಸತತಂ ಪ್ರಸ್ನುತಮುಖಂ.
ಯದಾ ಲೋಕ್ಯಾಶಂಕಾಕುಲಿತಹೃದಯೋ ಹಾಸಜನಕಃ
ಯದಾ ಲೋಕ್ಯಾಶಂಕಾಕುಲಿತಹೃದಯೋ ಹೃದಯೋ ಹಾಸಜನಕಃ.
ಸ್ವಕುಂಭೌ ಹೇರಂಬಃ ಪರಿಮೃಶತಿ ಹಸ್ತೇನ ಜಡಿತಿ.
ಸ್ವಕುಂಭೌ ಹೇರಂಬಃ ಪರಿಮೃಶತಿ ಹಸ್ತೇನ ಜಟಿತಿ.
ಹರಿ ಓಂ. ಈಗ ಎಪ್ಪತ್ತೆರಡನೇ ಶ್ಲೋಕದ ಭಾವಾರ್ಥ. ಪೂರ್ತಿ ಲೈನ್ ಹೇಳಿಲ್ವಾ? ಹರಿ ಓಂ. ಈಗ ಈಗ ಪೂರ್ತಿ ಲೈನ್ ಹೇಳ್ಕೊಡ್ತೀನಿ ಆಶಾ, ಹೇಳಿ.
ಸಮಂ
ದೇವಿ ಸ್ಕಂದದ್ವಿಪವದನ ಪೀತಂ ಸ್ತನಯುಗಂ ತವೇದಂ ನಃ ಖೇದಂ ಹರತು ಸತತಂ ಪ್ರಸ್ನುತಮುಖಂ. ಯದಾ ಲೋಕ್ಯಾಶಂಕಾ ಕುಲಿತಹೃದಯೋ ಹಾಸಜನಕಃ ಸ್ವಕುಂಭೌ ಹೇರಂಬಃ ಪರಿಮೃಶತಿ ಹಸ್ತೇನ ಜಡಿತಿ. ಹರಿ ಓಂ. ಎಪ್ಪತ್ತೆರಡನೇ ಶ್ಲೋಕದ ಭಾವಾರ್ಥ ಹೀಗಿದೆ. ದೇವಿ ಷಣ್ಮುಖ ಗಜಮುಖ ಇಬ್ಬರಿಗೂ ಒಂದೇ ಕಾಲದಲ್ಲಿ ಕ್ಷೀರಪಾನ ಮಾಡಿಸುತ್ತಿರುವ ನಿನ್ನ ಈ ಕುಚದ್ವಯಗಳು ಯಾವಾಗಲೂ ನಮ್ಮ ದುಃಖಗಳನ್ನು ಶಾಂತಗೊಳಿಸಲಿ. ಹಾಲು ಸುರಿಯುತ್ತಿರುವ ನಿನ್ನ ಸ್ತನಾಗ್ರವನ್ನು ನೋಡಿ ಗಣಪತಿಯ ಎರಡು ಕುಂಭಸ್ಥಳಗಳುಳ್ಳ ತನ್ನ ತಲೆಯೇ ಎದ್ದು ಬಂದು ಬಿಟ್ಟಿದೆ ಎಂಬ ಆತಂಕದಿಂದ ಕೂಡಲೇ ಎರಡೂ ಕೈಗಳಿಂದಲೂ ತನ್ನ ತಲೆಯನ್ನು ಮುಟ್ಟಿಕೊಳ್ಳುತ್ತಾ ನಮಗೆ ಆನಂದವನ್ನು ಉಂಟು ಮಾಡುತ್ತಿರುವನು. ಹರಿ ಓಂ.